ಅವರು ನಮ್ಮ ನಮ್ ನಾವು ಅವರಲ್ಲಿ ಈ ಬದಲಾವಣೆಗಳು, ಈ ಕಸ್ಟಮ್ಸ್, ಈ ಪದ್ಧತಿಗಳು, ಇದೆಲ್ಲ ಏನಿದೆ, ಈ ಈ ಕ್ರೌರ್ಯ ಏನಿದೆ, ಆ ಕ್ರೌರ್ಯನ ಬದಲಾವಣೆ ಮಾಡಕ್ಕೆ ನಾವು ಅಲ್ಲಿ ಕೆಲಸ ಮಾಡ್ಬೇಕಾಗುತ್ತೆ ಒಂದು. ಎರಡನೇದು, ಅವರನ್ನ ನಾವು ನೋಡೋ ದೃಷ್ಟಿಕೋನ ನಮ್ಮಲ್ಲಿ ಸಮಾಜದಿಂದ ಚೇಂಜ್ ಮಾಡ್ಕೊಳ್ಬೇಕಾಗುತ್ತೆ. ನಾವು ಫಸ್ಟ್ ನೀವು ನೀವೆಲ್ಲ ಸ್ಟೂಡೆಂಟ್ಸು, ನೀವು ಅಷ್ಟೇ ಅವರನ್ನ ನೋಡುವಾಗ ಅವರನ್ನ ನೋಡ್ಕೊಳ್ಳೋ ದೃಷ್ಟಿಕೋನನ ಚೇಂಜ್ ಮಾಡ್ಕೊಳ್ಬೇಕಾಗುತ್ತೆ. ನಗೋದು, ಮಾಡೋದು, ಅವ್ರಿಗೆ ಇದ್ ಮಾಡೋದು, ಅವ್ರಿಗೆ ಅವಮಾನಿಸೋ ಥರ ಚಪ್ಪಾಳೆ ತಟ್ಟಿ ತೋರ್ಸೋದು, ಇವೆಲ್ಲ ಅಲ್ಲ. ಅದು ನಾವು ಬಹಳ ದೊಡ್ಡ ತಪ್ಪು. ಯಾಕಂತಂದ್ರೆ ಒಬ್ಬ ಮನುಷ್ಯ ಮನೆಯಲ್ಲಿ ಕೂಡ ನಾವ್ ಹೇಳ್ತೀವಿ, ನಮ್ಮ ಎದೆ ಅಷ್ಟು ಎತ್ತರಕ್ಕೆ ನಮ್ಮ ಮಕ್ಳು ಬೆಳೆದ್ ಬಿಟ್ಮೇಲೆ ಅವ್ರ ಮೇಲೆ ಕೈ ಎತ್ತಬಾರ್ದು, ಅವ್ರಿಗೆ ಬೈಬಾರ್ದು, ಅವ್ರಿಗೆ ಫ್ರೆಂಡ್ಸ್ ತರ ನೋಡ್ಬೇಕು ಅಂತ. ಅದೇ ರೀತಿ ಒಬ್ಬ ಮನುಷ್ಯ ನಮ್ಮಷ್ಟೇ ಒಬ್ಬ ಮನುಷ್ಯ ನಮ್ಮ ಮುಂದೆ ನಿಂತ್ಕೊಂಡಿದ್ದಾಗ ಆತನ್ಗೆ ಈ ತರ ಎಲ್ಲ, ಆತನ್ ಆತನ್ಗೂ ಅವಳಿಗೂ ಈ ತರ ಎಲ್ಲ ನಾವು ಅವಮಾನ ಮಾಡೋದು ಬಹಳ ದೊಡ್ಡ ತಪ್ಪು. ಮನುಷ್ಯ ಮನುಷ್ಯರಾಗಿ ನೋಡಿ, ಅವ್ರನ್ನ ಬೇರೆ ನೀವು ಜಾತಿ ನೋಡ್ಬೇಡ್ರಿ, ಕುಲ ನೋಡ್ಬೇಡ್ರಿ, ಅವ್ರ ಇದನ್ನ ನೋಡ್ಬೇಡ್ರಿ, ನೀವು ಅವ್ರನ್ನ ಮನುಷ್ಯರಾಗಿ ನೋಡಿ, ಅಷ್ಟು ಸಾಕು. ಆ ಮಾನವೀಯತೆ ಅಂತ ಒಂದಿದ್ರೆ ಸಾಕು. ಆ ಮಾನವೀಯತೆಯಿಂದ ಒಂದು ಇದ್ ಮಾಡ್ಕೊಂಡ್ರೆ ಅವರಲ್ಲಿ ಆ ಸಮಾಜದಲ್ಲೂ ಬದಲಾವಣೆ ಬರ್ಬೇಕು. ನಮ್ಮಲ್ಲಿ ಎಷ್ಟೋ ಒಂದು ಬದಲಾವಣೆಗಳು ಮಾಡ್ಕೊಂಡಿದೀವಲ್ವಾ. ಇವಾಗ ಮೊದ್ಲು ನಮ್ಮ ಮದ್ವೆಗಳು ಎಂಟು ದಿವಸ ನಡೀತಾ ಇತ್ತು. ಅರ್ಶಿನ ಅದು ಇದು ಅಂತ ಹೇಳ್ಬಿಟ್ಟು ಎಂಟು ದಿವಸನೂ ಶಾಸ್ತ್ರಗಳು ಕೈಯೆಲ್ಲ. ನಾನೇ ನಮ್ಮ ಜಾತಿನಲ್ಲಿ ಮದುವೆ ಮಾಡಿಸುವಾಗ ಮದ್ವೆಗೆ ನನ್ ನುಗ್ಗೋರು ಶಾಸ್ತ್ರಗಳು ಮಾಡಿಸು ಅಂತ. ಹದಿನೈದು ದಿವಸ ಆದ್ರೂ ನನ್ನ ಕೈನಲ್ಲಿ ಅರಿಶಿನ ಹೋಗ್ತಾ ಇರ್ಲಿಲ್ಲ. ಆದ್ರೆ ಇವಾಗ ಬದಲಾವಣೆ ಮಾಡ್ಕೊಂಡಿದ್ದೀವಿ. ಇವಾಗ ಟಿವಿ ನೋಡ್ತೀವಿ, ಕಚ್ಚೆ ಸೀರೆ ಉಡೋರು ಘಾಗ್ರಾ ಹಾಕ್ತಾರೆ, ಎಲ್ಲಾರು ಟಿವಿನಲ್ಲಿ ಏನೆಲ್ಲ ಹೆಂಗ್ ಮಾಡ್ತಾರೆ ಡೆಕೋರೇಷನ್ ಹಾಗ್ ಮಾಡ್ತಾರೆ. ಮನೆ ಹತ್ರ ಚಪ್ರ ಇಲ್ಲ, ಮನೆ ಹತ್ರ ಚೇರ್ಗಳು ಹಾಕಿ ಕೂಡ್ಸೋದಿಲ್ಲ, ಏನಿಲ್ಲ. ಎಲ್ಲ ಟಿವಿನಲ್ಲಿ ನೋಡಿ ಸಾಲ ಮಾಡ್ತೀವೋ ಸೋಲ ಮಾಡ್ತೀವೋ ಏನ್ ಮಾಡ್ತೀವೋ ಮದ್ವೆಗಳು ಮಾಡಿ ಎಲ್ಲ ತಲೆ ಮೇಲೆ ಹೊತ್ಕೊಂಡು ಕೊನೆಗೆ ಅದು ಸಾಲಿಲ್ಲ ಇದು ಸಾಲಿಲ್ಲ ಅಂತ ಬಿಟ್ಟಾಗ, ಸಾಯಿಸಿದಾಗ, ಮಾಡಿದಾಗ ನಮ್ಮಂತ ಮಹಿಳಾ ಸಂಘಟನೆಗಳನ್ನ ಹುಟ್ಕೊಂಡು ಬರ್ತಾರೆ. ನಾವು ಬಾಯ್ ಬಾಯ್ ಬಡ್ಕೊಂಡು ಅವ್ರ ಜೊತೆಗೆ ಇದ್ ಮಾಡ್ಕೊಂಡು ಏನೆಲ್ಲ ಮಾಡಿದ್ರು ನಮ್ಮ ಪದ್ಧತಿಗಳನ್ನ ಫಸ್ಟ್ ನಾವು ಚೇಂಜ್ ಮಾಡ್ಕೊಂಡಿದೀವಲ್ವಾ. ಆ ಪದ್ಧತಿಗಳು ಚೇಂಜ್ ಆದಾಗ ಆ ಬೇಡಿಕೆಗಳು ಚೇಂಜ್ ಆಗ್ತವೆ. ಆ ಬೇಡಿಕೆಗಳನ್ನ ತೀರ್ಸಕ್ಕಾಗದೆ ಇರೋವಾಗ ಈ ಇದೆಲ್ಲ ಬರುತ್ತೆ. ಹಾಗೆ ಎಲ್ಲಾ ಬದಲಾವಣೆಯನ್ನು ಒಳ್ಳೆ ರೀತಿನಲ್ಲಾಗ್ಲಿ. ನಮ್ಮಲ್ಲಿ ಎಲ್ಲಾ ಬದಲಾವಣೆಗಳು ಒಳ್ಳೆ ರೀತಿ ಬಂದಾಗ ಆ ಬದಲಾವಣೆ ಬೇಕಾಗಿದೆ. ಬದಲಾದ ಸಮಾಜ ಬೇಕು. ಮೊದ್ಲು ಶಾಲೆಗೆ ಹೋಗ್ಬೇಕಾದ್ರೆ ನಾಲ್ಕನೇ ಕ್ಲಾಸ್ಗೆ ಐದನೇ ಕ್ಲಾಸ್ಗೆ ನಾನು ಓದಿರೋದು ಎಸ್ ಎಲ್ ಸಿ ಅಷ್ಟೇನೆ, ಟೆಂತ್ ಪಾಸು. ಯಾಕಂತಂದ್ರೆ ಯಾಕಂತಂದ್ರೆ ನನ್ಗೆ ಹೈಸ್ ಮಹಾರಾಣಿಸ್ ಕಾಲೇಜಿಗೆ ಕಳಿಸ್ಬೇಕಾಗಿತ್ತು, ಪಾಸಾಗಿದ್ದೀನಿ ಅಂತ ನಮ್ಮಪ್ಪ ಏನೋ ಕಳ್ಸಕ್ ರೆಡಿ ಇದ್ರು. ನಮ್ಮ ಅಜ್ಜಿ ಅಡ್ಡ ಹಾಕ್ಬಿಟ್ರು, ಏಯ್ ಬೇಡ ಕಣೋ ಸುಮ್ನೆ ಆ ಅಲ್ಲೆಲ್ಲ ಹೋಗೋದ್ ಬೇಡ, ಅಲ್ಲೆಲ್ಲ ಸರಿ ಇಲ್ಲ ಕಾಲೇಜಲ್ಲಿ ಅಂತ. ಅಷ್ಟಕ್ಕೆ ಕ್ಲೋಸ್ ಮಾಡಿದ್ರು ಸದ್ಯ. ಆಮೇಲೆ ಪರವಾಗಿಲ್ಲ, ನಾನ್ ಜೀವನದಲ್ಲಿ ಬಹಳ ಕಲ್ತೆ. ಜೀವನದಲ್ಲಿ ಬಹಳ, ಅದು ಕಾಲೇಜಲ್ಲಿ ಕಲಿಯೋದಕ್ಕಿಂತ ನಾವು ಜೀವನದಲ್ಲಿ ಕಲಿತೀವಲ್ವಾ, ಅದು ಬಹಳ ಮುಖ್ಯ. ಇವತ್ತು ನಾನು ಆ ಹಂಪೆ ಯೂನಿವರ್ಸಿಟಿ ಆಗ್ಬೋದು, ವಿಜಯಪುರ ಯೂನಿವರ್ಸಿಟಿ ಆಗ್ಬೋದು, ಕನ್ನಡ ಅಧ್ಯಯನ ಕ್ಷೇತ್ರಕ್ಕೆ ಬ್ಯಾಂಗ್ಳೂರ್ ಯೂನಿವರ್ಸಿಟಿ ಆಗ್ಬೋದು, ಹೋಗಿ ನನ್ ಕೊಟ್ಟಿರೋ ವಿಷಯ ನಾನು ಹೀಗೆ ಮಾತಾಡ್ತೀನಿ. ಇವತ್ತು ನಿಮ್ಮ ಹತ್ರನೂ ನೀವೆಲ್ಲ ಇಂಟರ್ನ್ಸ್ ಆಗಿ ಬರ್ತೀರಾ ನಮ್ಮ ಹತ್ರ, ನಿಮ್ಗೆಲ್ಲ ನಾವು ಕ್ಲಾಸ್ಗಳು ತಗೊಳ್ತೀವಿ, ಇದ್ ಮಾಡ್ತೀವಿ ಅಂದ್ರೆ ಇದು ಬಂದು ನಮ್ಮ ನಾವ್ ನಮ್ಮಲ್ಲಾದ ಬದಲಾವಣೆ. ನೀವು ತುಳಿದಷ್ಟು ನಾವು ಬೆಳಿಬೇಕು. ನೀವು ನೆಗೆಟಿವ್ ಆಗಿ ಏನಿದೆ ಅದೆಲ್ಲ ಪಾಸಿಟಿವ್ ಮಾಡ್ಕೊಳ್ಬೇಕು. ಈ ತರ ನಾವು ಈ ನಮ್ಮ ಸಮಾತೆ ನಮ್ಮ ಸಮಾನತೆ ಇದೇನಿದೆ ಇದನ್ನ ಒಳಗೊಳ್ಕೊಳ್ಬೇಕಾದ್ರೆ ನಮ್ಮಲ್ಲಿ ಫಸ್ಟ್ ಚೇಂಜಸ್ ಬರ್ಬೇಕು. ಗಂಡಾಗ್ಲಿ ಹೆಣ್ಣಾಗ್ಲಿ, ಹೆಣ್ಣನ್ ಗಂಡ್ಸಾದ್ರೆ ಹೆಣ್ಣನ್ ನೋಡೋ ದೃಷ್ಟಿಕೋನ ಚೇಂಜ್ ಆಗ್ಬೇಕು, ಹೆಣ್ಣಾದ್ರೆ ತನ್ನನ್ ತಾನು ನೋಡ್ಕೊಳ್ಳೋ ದೃಷ್ಟಿಕೋನ ಚೇಂಜ್ ಆಗ್ಬೇಕು. ಮತ್ತೆ ಸಮಾಜದಲ್ಲಿ ಇಬ್ರು ಒಂದೇ. ಇವತ್ತು ಹೆಣ್ಮಕ್ಳು ರ್ಯಾಂಕ್ ಇದ್ದಾರೆ, ಬೇಕಾದಷ್ಟು ಓದ್ತಾ ಇದ್ದಾರೆ, ಬೇಕಾದಷ್ಟು ಇದ್ ಮಾಡ್ತಾ ಇದ್ದಾರೆ, ಒಳ್ಳೊಳ್ಳೆ ಕೆಲ್ಸಗಳನ್ನ ಪಡಿತಾ ಇದ್ದಾರೆ, ಆ, ಇದ್ ಮಾಡ್ತಾ ಇದ್ದಾರೆ. ಮತ್ತೆ ಆ ಕುಟುಂಬದಲ್ಲಿ ಕೂಡ ತಂದೆ ತಾಯಿ ಓದಿಲ್ಲ ಇದ್ರೆ ಏನ್ ಹೇಳ್ತಾರೆ, ಓ ನಿನ್ಗೇನ್ ಗೊತ್ತಾಗಲ್ಲ ಸುಮ್ನೆ ಇರು ಅಂತಾರೆ. ಅದೆಲ್ಲ ಮಾತಾಡಬಾರ್ದು. ಯಾಕೆಂದ್ರೆ ನಿಮ್ಮನ್ನ ಈ ಮಟ್ಟಕ್ಕೆ ಅವ್ರು ಇಷ್ಟು ಸಾಲ ಸೋಲ ಮಾಡಿ ತಂದು ಓದ್ಸೋವಾಗ ನೀವು ಈ ವಯಸ್ಸಲ್ಲಿ ಈ ಅಪ್ರಾಪ್ತ ಹೆಣ್ಣು ಮಕ್ಕಳು ಬಸರಿಗಳು ಹೆಂಗಾಗ್ತಾರೆ ಅಂತಂದ್ರೆ, ಈ ಪ್ರೀತಿ ಪ್ರೇಮ ಅಂತ ಹೇಳಿ ಬಿದ್ದು ಅವನು ಪೋಕ್ಸೋ ಅಂತೇಳಿ ಇಪ್ಪತ್ತೈದು ವರ್ಷ ತನ್ನ ಬಾಲ್ಯನ ಅಲ್ಲಿ ಕಳೀತಾನೆ, ಕ್ರಿಮಿನಲೈಸ್ ಆಗ್ಬಿಡ್ತಾನೆ ಇಪ್ಪತ್ತೈದು ವರ್ಷ ಪೋಕ್ಸೋ ಕೇಸಲ್ಲಿ. ಪೋಕ್ಸೋ ಕೇಸು ಅಂದ್ರೆ ಅಪ್ರಾಪ್ತ ಹೆಣ್ಣು ಮಕ್ಕಳನ್ನ ಲೈಂಗಿಕವಾಗಿ ದುರುಪಯೋಗ ಮಾಡ್ಕೊಂಡು ಲೈಂಗಿಕವಾಗಿ ಇದಾದ್ರೆ, ಇವಾಗ ಮ- ಅಪ್ರಾಪ್ತ ಹೆಣ್ಮಕ್ಳನ್ನ ಮದ್ವೆ ಮಾಡ್ಕೊಂಡ್ರೆ ಪೋಕ್ಸೋ ಕೇಸ್. ಪೋಕ್ಸೋ ಕೇಸಲ್ಲಿ ಎಲ್ಲಾ ಹದ್ನಾಲ್ಕು ವರ್ಷ ಅಂದ್ರೆ ಜೀವಾವಧಿ. ಬಟ್ ಪೋಕ್ಸೋ ಕೇಸಲ್ಲಿ ಹದಿನೈದು ವರ್ಷದಿಂದ ಇಪ್ಪತ್ತೈದು ವರ್ಷ ಜೈಲು. ಇಪ್ಪತ್ತು ವರ್ಷಕ್ಕೆ, ಇಪ್ಪತ್ತೆರಡು ವರ್ಷಕ್ಕೋ ಇಪ್ಪತ್ತೈದು ವರ್ಷಕ್ಕೆ ಜೈಲ್ಗೆ ಹೋದ್ರೆ ಐವತ್ತು ವರ್ಷದ ಮುದುಕ ಆಗಿ ಆಚೆ ಬರೋದು. ಇಡೀ ನಿಮ್ಮ ಬಾಲ್ಯ ನಿಮ್ಮ ಯೌವನ ಹೋಯ್ತು. ಮತ್ತೆ ನೀವು ಕ್ರಿಮಿನಲ್ ಕೇಸು, ಅದು ಕ್ರಿಮಿನಲ್ ಆದ್ರೆ ಆ ಹೆಣ್ಮಕ್ಳಿಗೆ ಹದಿನೆಂಟು ವರ್ಷ.
ಸಮಾನತೆ ಇಲ್ಲ, ಸಮಾನತೆ ಇಲ್ಲ, ಸಮತೆ ಇಲ್ಲ. ನಮ್ಮ ಸಮಾನತೆ, ನಮ್ಮ ಸಮತೆ, ನಮ್ಮ ನಾವು ಒಳಗೊಳ್ಳುವಿಕೆ, ಇದೆಲ್ಲ ನಮ್ಮನ್ನು ನಾವು ಗೌರವಿಸ್ಕೊಳ್ಬೇಕು. ಇದಕ್ಕೆ ಸೆಲ್ಫ್ ರೆಸ್ಪೆಕ್ಟ್ ಅಂತ ಹೇಳ್ತೀವಿ. ಸೆಲ್ಫ್ ರೆಸ್ಪೆಕ್ಟು, ಸ್ವಾಭಿಮಾನ, ಇದೆಲ್ಲ ಇದ್ರೆ ನಾವು ನಮ್ಮ ದೇಶ, ನಮ್ಮ ಇದು ಬಹಳ ಮುಂದುವರಿಯುತ್ತೆ ಅಂತ ಹೇಳ್ತಾ ನನ್ನನ್ನು ಇಲ್ಲಿ ಕರೆದು ಕೆಲವು ಮಾತಾಡಕ್ಕೆ ಹೇಳಿದ್ರೆ, ನಾನು ನನ್ನ ಮಾತುಗಳಲ್ಲಿ ಏನಾದ್ರೂ ತಪ್ಪಿದ್ರೆ ದಯವಿಟ್ಟು, ಯಾರಿಗಾದ್ರೂ ಮನ್ಸಿಗೆ ನೋವಾಗಂಗಿದ್ರೆ ದಯವಿಟ್ಟು ಕ್ಷಮಿಸ್ಬಿಡಿ. ಆದ್ರೆ ನಾನ್ ನಾನು ಹೀಗೆ, ನಾನು ಇರೋದೇ ಹೀಗೆ. ಪುರುಷ ಪ್ರಧಾನಯುಕ್ತ ಪೌರುಷಕ್ಕೆ ಹಾಗೂ ಮನುವಾದಿಗಳಿಗೆ ನಾ ಕೊಟ್ಟ ಉತ್ತರ ಅಂತ.
ಹೆಣ್ಣನ್ನು ಮಣ್ಣಿನ ಮಡಿಕೆಗೆ ಹೋಲಿಸಿ ಕೀಳಾಗಿ ಕಾಣುವ ಪುರುಷ ಪ್ರಧಾನಯುಕ್ತ ಪೌರುಷಕ್ಕೆ ಹಾಗೂ ಮನುವಾದಿಗಳಿಗೆ ನಾ ಕೊಟ್ಟ ಉತ್ತರ. ನೀನೆನ್ನ ತುಳಿದೆ ತುಳಿದೆ, ನೀನೆನ್ನ ತುಳಿದೆ ತುಳಿದೆ, ನೀ ತುಳಿದಷ್ಟೂ ನಾ ನಯವಾದೆ, ನೀ ತುಳಿದಷ್ಟೂ ನಾ ನಯವಾದೆ. ನೀನೆನ್ನ ತಿಗರಿಯಲಿ, ನೀನೆನ್ನ ತಿಗರಿಯಲಿ ತಿರು ತಿರುಗಿಸಿ ತಿರು ತಿರುಗಿಸಿ ನನ್ನ ತಟ್ಟಿ ಅದು ಮಿಟ್ಟೆ. ನೀನೆನ್ನ ತಿಗರಿಯಲ್ಲಿ ತಿರು ತಿರುಗಿಸಿ ತಿರು ತಿರುಗಿಸಿ ನನ್ನ ತಟ್ಟಿ ಅದು ಮಿಟ್ಟೆ. ನಾ ಸುಂದರ ಕುಂಭವಾದೆ, ನಾ ಸುಂದರ ಕುಂಭವಾದೆ. ನೀನೆನ್ನ ಸತ್ತವನ ಹೆಣಕ್ಕೆ, ನೀನೆನ್ನ ಸತ್ತವನ ಹೆಣಕ್ಕೆ ಕೂಳು ಹೊರೆಸಿದೆ, ನೀನೆನ್ನ ಸತ್ತವರ ಹೆಣಕ್ಕೆ ಕೂಳು ಹೊರೆಸಿದೆ. ನಾ ನಿನ್ನ ಶುಭ ಕಾರ್ಯಕ್ಕೆ ನಾಂದಿ ಕಳಸವಾದೆ, ನಾ ನಿನ್ನ ಶುಭ ಕಾರ್ಯಕ್ಕೆ ನಾಂದಿ ಕಳಶವಾದೆ. ನೀ ನನ್ನ ಕಿಚ್ಚಿನಲ್ಲಿ ಬೇಯಿಸಿ ಸುಟ್ಟೆ, ನೀ ನನ್ನ ಕಿಚ್ಚಿನಲ್ಲಿ ಬೇಯಿಸಿ ಸುಟ್ಟೆ. ನಾನಿನ್ನೂ ಗಟ್ಟಿಯಾದೆ, ನಾನಿನ್ನೂ ಗಟ್ಟಿಯಾದೆ. ನೀ ನೆನ್ನ ಒಲೆಯ ಮೇಲಿಟ್ಟು ಮಸಿ ಬಳೆದೆ, ನೀ ನೆನ್ನ ಒಲೆಯ ಮೇಲಿಟ್ಟು ಮಸಿ ಬಳೆದೆ. ನಾ ಜಗದ ಹಸಿವು ನೀಗಿಸುವ ಅನ್ನಪೂರ್ಣೆಯಾದೆ, ನಾ ಜಗದ ಹಸಿವು ನೀಗಿಸುವ ಅನ್ನಪೂರ್ಣೆಯಾದೆ. ನೀನೆನ್ನ ಮೂಲೆಗೆ ಎಸೆದು ಹೊಳೆವ ತಳಕು ಪಾತ್ರೆಗೆ ಮರುಳಾದೆ, ನೀನೆನ್ನ ಮೂಲೆಗೆ ಎಸೆದು ಹೊಳೆವ ಪಾತ್ರೆಗೆ ಮರುಳಾದೆ. ನಾ ಬಿಸಿಲ ಬೇಗೆಗೆ ತಂಪೆರೆವ ನೀರಿನ ಮರಿಗೆಯಾದೆ, ನಾ ಬಿಸಿಲ ಬೇಗೆಗೆ ತಂಪೆರೆವ ನೀರಿನ ಮರಿಗೆಯಾದೆ. ನೀನೆನ್ನ ಬಣ್ಣ ಹಚ್ಚಿ ಚುಕ್ಕೆ ಇಟ್ಟು ಚಿತ್ತಾರ ಮಾಡಿದೆ, ನೀನೆನ್ನ ಬಣ್ಣ ಹಚ್ಚಿ ಚುಕ್ಕೆ ಇಟ್ಟು ಚಿತ್ತಾರ ಮಾಡಿದೆ. ನಾ ನೆಲದ ಕಾರ್ಯಕ್ರಮಕ್ಕೆ ಉದ್ಘಾಟನೆಯ ದೀಪವಾದೆ, ನಾ ನೆಲದ ಕಾರ್ಯಕ್ರಮಕ್ಕೆ ಉದ್ಘಾಟನೆಯ ದೀಪವಾದೆ. ನೀ ನನ್ನ ಬಾ ಮನೆಯ ಶೃಂಗಾರಕ್ಕೆಂದು ಬಾಗಿಲಿನಿಂದಾಚೆ ಇಟ್ಟೆ, ನೀ ನನ್ನ ಮನೆಯ ಶೃಂಗಾರಕ್ಕೆಂದು ಬಾಗಿಲಿನಿಂದಾಚೆ ಇಟ್ಟೆ. ನಾ ಮನೆಗೆ ಬಂದವರಿಗೆ ಆಕರ್ಷಿಸಿದೆ, ನಾ ಮನೆಗೆ ಬಂದವರಿಗೆ ಆಕರ್ಷಿಸಿದೆ. ನೀ ನನ್ನ ನೆಲಕ್ಕೆ ಒಗೆದು ಪುಡಿ ಮಾಡಿದೆ, ನೀ ನನ್ನ ಸಿಟ್ಟಿನಲ್ಲಿ ನೆಲಕ್ಕೆ ಒಗೆದು ಪುಡಿ ಮಾಡಿದೆ. ನಾ ಮತ್ತೆ ಮಣ್ಣು ಸೇರಿ ಮರುಹುಟ್ಟು ಪಡೆಯಲು ಅನುವಾದೆ, ನಾ ಮತ್ತೆ ಮಣ್ಣು ಸೇರಿ ಮರುಹುಟ್ಟು ಪಡೆಯಲು ಅನುವಾದೆ. ನೀ ನಶ್ವರ ನಾನಲ್ಲ, ನೀ ನಶ್ವರ ನಾನಲ್ಲ. ನಾನೊಂದು ಅಗಾಧ ಚೇತನ, ನಾನೊಂದು ಅಗಾಧ ಚೇತನ. ಬದುಕು ಸಾವುಗಳ ನಡುವೆ, ಬದುಕು ಸಾವುಗಳ ನಡುವೆ ನಾನಿಲ್ಲದೆ ನೀನಿಲ್ಲ, ಬದುಕು ಸಾವುಗಳ ನಡುವೆ ನಾನಿಲ್ಲದೆ ನೀನಿಲ್ಲ, ನಾ ಹೆಣ್ಮನದ ಮಣ್ಣು, ನಾ ಹೆಣ್ಮನದ ಮಣ್ಣು. ನಾ ನೆಗೆಟಿವ್ ಅಲ್ಲಿ ಪಾಸಿಟಿವ್ ನೋಡಿದ್ದು.
ಶಾಂತಕ್ಕ ಅವ್ರಿಗೆ ಧನ್ಯವಾದಗಳು. ಈ ಮೊದಲನೇ ಗೋಷ್ಠಿಯಲ್ಲಿ ಭಾಗವಹಿಸಿದಂತಹ ಮೂರು ಜನರೇನಲ್ಲಿ ಇದ್ದಾರೆ, ವಿ ಎಲ್ ನರಸಿಂಹಮೂರ್ತಿ ಅವರು, ರೂಮಿ ಹರೀಶ್ ಅವರು ಹಾಗೂ ಶಾಂತಮ್ಮ ಅವರು. ಆ ಹೋರಾಟಕ್ಕೋಸ್ಕರ ಬದುಕ್ ಬದುಕಿಗೋಸ್ಕರ ಹೋರಾಡೋದು ನಾವೆಲ್ಲರೂ ಸಾಮಾನ್ಯವಾಗಿ ಮಾಡುವಂಥದ್ದು. ಆದ್ರೆ ಬದುಕನ್ನೇ ಹೋರಾಟ ಮಾಡಿಕೊಂಡು ಹೋರಾಟದ ಬದುಕನ್ನ ಬದುಕ್ತಾ ಇರುವಂತಹ ಅತಿಥಿಗಳು ನಮ್ಮ ಕಾಲೇಜಿಗೆ ಬಂದಿದ್ದಾರೆ. ಅವ್ರಿಗೆ ಈ ವೇದಿಕೆಯ ಪರವಾಗಿ ಮತ್ತೊಮ್ಮೆ ಅಭಿನಂದನೆಗಳನ್ನ ಸಲ್ಲಿಸ್ತಾ, ಈ ಮೂರು ಆ ಅತಿಥಿಗಳಿಗೆ ನಮ್ಮ ಮೇಷ್ಟ್ರಾದಂತಹ ಡೊಮಿನಿಕ್ ಸರ್ ಅವರು ಸನ್ಮಾನವನ್ನ ಮಾಡಿ ಕಿರುಕಾಣಿಕೆಯನ್ನ ಕೊಡ್ಬೇಕು ಅಂತ ಹೇಳಿ ಕೇಳ್ಕೊತೀನಿ. ಜೋರಾದ ಚಪ್ಪಾಳೆ ಬರ್ಲಿ. ವಿ ಎಲ್ ದಯವಿಟ್ಟು ಸ್ಟೂಡೆಂಟ್ಸ್ ಎಲ್ಲ ಕುತ್ಕೋಬೇಕು. ವಿದ್ಯಾರ್ಥಿಗಳಲ್ಲಿ ಒಂದು ಮನವಿ, ವಿದ್ಯೆ ಮೊದಲು ವಿನಯನ್ ಕಳಿಸುತ್ತೆ, ಆ ವಿನಯ ನಿಮ್ಮಲ್ಲಿ ಇರ್ಲಿ ಅಂತ ಹೇಳಿ ಕೇಳ್ತೀನಿ. ವಿ ಎಲ್ ನರಸಿಂಹಮೂರ್ತಿಯವರು ಅಂಬೇಡ್ಕರ್ ಚಿಂತನೆಗಳ ಮುಖಾಂತರ ಸಮಾಜವನ್ನ ಕಟ್ಟೋ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇರುವಂತಹ ಒಬ್ಬ ಕ್ರಿಯಾಶೀಲ ವ್ಯಕ್ತಿ. ಅವ್ರಿಗೆ ನಮ್ಮ ವಿಶ್ವವಿದ್ಯಾಲಯದ ಪರವಾಗಿ ಧನ್ಯವಾದಗಳು. ಶಾಂತಕ್ಕ ಅವರು ಇದುವರೆಗೂ ಕೋಲಾರ ಭಾಗದ ಅನೇಕ ಸಂಘಟನೆಗಳನ್ನ ಒಳಗೊಂಡಂತೆ ಕಾರ್ಯವನ್ನ ನಿರ್ವಹಿಸ್ತಾ ಇರುವಂತಹ ಕ್ರಿಯಾಶೀಲವಾದಂತಹ ವ್ಯಕ್ತಿ. ಸುಮಾರು ಸಾವಿರಕ್ಕೂ ಹೆಚ್ಚು ಹೆಣ್ಮಕ್ಳಿಗೆ ಆಶ್ರಯವನ್ನ ನೀಡಿದ್ದಾರೆ. ನಮ್ಮ ವಿಶ್ವವಿದ್ಯಾಲಯದ ಸಮಾಜ ಕಾರ್ಯ ವಿಭಾಗದ ಬಹುತೇಕ ವಿದ್ಯಾರ್ಥಿಗಳ ಒಡನಾಟ ಇವ್ರಿಗೆ ಸದಾ ಇರುತ್ತೆ. ಧನ್ಯವಾದಗಳು ಶಾಂತಕ್ಕ ಅವ್ರಿಗೆ. ಮತ್ತೊಬ್ಬ ಅತಿಥಿಗಳಾಗಿ ಬಂದಿರುವಂತಹ ರೂಮಿ ಹರೀಶ್ ರವರು, ಅವರು ತಮ್ಮ ಮಾತುಗಳನ್ನ ಹೇಳ್ತಾನೆ ನಮ್ಮಲ್ಲಿರುವಂತಹ ಕೊರತೆಗಳನ್ನ ತುಂಬುವಂತಹ ಪ್ರಯತ್ನ ಮಾಡಿದ್ರು. ಸದಾ ಹೋರಾಟದ ಮನಸ್ಥಿತಿ ಇರುವಂತಹ ವ್ಯಕ್ತಿ, ಕ್ರಿಯಾಶೀಲ ವ್ಯಕ್ತಿ. ಇವ್ರಿಗೂ ಸಹ ನಮ್ಮ ವಿಶ್ವವಿದ್ಯಾಲಯದ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೀನಿ. ಇವರಿಗೆ ಸನ್ಮಾನ ಮಾಡಿದಂತಹ ನಮ್ಮ ಮೇಷ್ಟ್ರಾದಂತಹ ಡೊಮಿನಿಕ್ ಸರ್ ಅವ್ರಿಗೂ ತುಂಬು ಹೃದಯದ ಧನ್ಯವಾದಗಳು. ಹಶ್ವಾಗಿದೆ, ಸ್ವಲ್ಪ ಜೋರಾಗಿ ಚಪ್ಪಾಳೆ ತಟ್ಟಿ. ಈಗ ಊಟದ ಸಮಯ, ಯಾಕೆಂದ್ರೆ ಹಸಿದ ಮನಸ್ಸಿನಲ್ಲಿ ಹಸಿದ ಹೊಟ್ಟೆಯಲ್ಲಿ ಯಾವ ಜ್ಞಾನನೂ ತಲೆಗೆ ಹತ್ತಲ್ಲ. ಹೋಗಿ ಊಟ ಮಾಡ್ಕೊಂಡು ಒಂದ್ ಅರ್ಧ ಗಂಟೆಯಲ್ಲಿ ಮತ್ತೆ ಇದೇ ವೇದಿಕೆಯಲ್ಲಿ ಸೇರೋಣ ಅಂತ ಹೇಳ್ತಾ ಎರಡು.